10 ಕೆಜಿ ಅಕ್ಕಿಗೆ ನಾವು ನಮ್ಮ ಬದ್ಧತೆಯನ್ನ ತೋರಿಸಿದ್ದೇವೆ. ಅದಾದ್ಮೇಲೆ ನಾನು ಇದೇ ಜಾಗದಲ್ಲಿ ಅಧಿಕಾರ ತೆಗೆದುಕೊಂಡಾಗ ಎರಡು ವಿಚಾರವನ್ನ ನಾನು ಹೇಳಿದ್ದೆ. ಒಂದು ಯುವಕರು, ಒಂದು ಹೆಣ್ಮಕ್ಳು. ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಿದೆ. ಎಲ್ಲರೂ ನಮ್ಮ ನಿಮ್ಮನ್ನ ಇಲ್ಲಿ ಕರೆಸಿ ನಾವು ಮಾತಾಡಕ್ಕಾಗ್ಲಿಲ್ಲ ಇದೇ ಜಾಗದಲ್ಲಿ. ಸೊ ಹಂಗೆ ಹೆಣ್ಮಕ್ಳಿಗೆ ಏನಾದ್ರು ನಾವು ಚಿಂತನೆ ಮಾಡಬೇಕು ಅಂತೇಳಿ ಆಲೋಚನೆ ಮಾಡುದು. ಏನ್ ಬೆಲೆ ಏರಿಕೆ ದುಬಾರಿ ಗಗನಕ್ಕೆ ಹೋಗ್ಬಿಡ್ತು, ಬೆಲೆ ಏರಿಕೆ, ಆದಾಯ ಪಾತಾಳ ಕೊಂಡೋಯ್ತು. ಹೆಂಗ್ ಸಹಾಯ ಮಾಡಬೇಕು? ಪೆಟ್ರೋಲ್ ಬಂಕ್ ಎದುರುಗಡೆ ಹೋಗಿ ನಿಮ್ನೆಲ್ಲ ಕುಂಡ್ರಿಸ್ತು, ಹೋರಾಟ ಮಾಡ್ದು. 70 ರೂಪಾಯಿ ಇದ್ದಿದ್ದು 100 ರೂಪಾಯಿ ಆಯ್ತು. 100 not out ಅಂತ ಮಾಡ್ದು. 400 ಚಿಲ್ಲರೆ ರೂಪಾಯಿ ಇದ್ದಿದ್ದು ಗ್ಯಾಸು 1100 ಚಿಲ್ಲರೆ ರೂಪಾಯಿ ಆಗೋಯ್ತು. ಎಣ್ಣೆ ಬೆಲೆ, ತರಕಾರಿ ಬೆಲೆ, ಎಲ್ಲ ಪದಾರ್ಥದ ಬೆಲೆ ಎಲ್ಲ ಜಾಸ್ತಿ ಆಗೋಯ್ತು. ಕಬ್ಬಣ, ಸಿಮೆಂಟು, ಮನೆ ಕಟ್ಟೋ ಎಲ್ಲರೂ ಕೂಡ ತೊಂದರೆ ಆಗೋಯ್ತು. ಫೀಸ್ ಕಟ್ಟಕ್ಕಿಲ್ಲ ಮಕ್ಕಳಿಗೆ ಅಂತ ಒಂದು ಪರಿಸ್ಥಿತಿ ಬಂತು. ಏನ್ ಮಾಡ್ಬೇಕು ಅಂತ ಕೂತ್ಕೊಂಡು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಾಗ ನಮ್ಗೆ ಬಂದಿದ್ದು ಈ ಹೆಣ್ಮಗಳ ಕೈಯನ್ನ ಬಲಪಡಿಸ್ಬೇಕು. ಹೆಣ್ಣು ಕುಟುಂಬದ ಕಣ್ಣು, ಆ ಹೆಣ್ಮಗಳಿಗೆ ಸಹಾಯ ಮಾಡ್ಬೇಕು. ಏನ್ ಮಾಡ್ಬೇಕು ಅಂತ ಕೊನೆಗೆ ದೆಹಲಿಯ ನಾಯಕರುಗಳ ಹತ್ರ ಚರ್ಚೆ ಮಾಡಿದೆ, ರಾಹುಲ್ ಗಾಂಧಿ ಹತ್ರ ಚರ್ಚೆ ಮಾಡಿದೆ, ಸೋನಿಯಾ ಗಾಂಧಿ ಹತ್ರ ಚರ್ಚೆ ಮಾಡಿದೆ. ಅದಾದ್ಮೇಲೆ ನಮ್ಮ ಇಂದಿರಾ ಗಾಂಧಿಯವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿಯವನ್ನ ಕಳಿಸ್ಕೊಟ್ಟು ಇಲ್ಲಿಗೆ ಬಂದು ಅರಮನೆಯಲ್ಲಿ ಸುಮಾರು ಒಂದು 50,000 ಜನ ಹೆಣ್ಮಕ್ಳು ಸೇರಿ ಈ ಗೃಹಲಕ್ಷ್ಮಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರು. 2,000 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. 2,000 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಅದಾದ್ಮೇಲೆ ಪ್ರಿಯಾಂಕಾ ಗಾಂಧಿ ಅವರು ಬಂದು ಒಂದು ಮಾತು ಹೇಳಿದ್ರು, ಟೀಕೆ, ಇದು ಬಸವಣ್ಣನ ನಾಡು, ಬಸವಣ್ಣನ ಭೂಮಿ ಇದು. ಹಿಂದೆ ನೀವೇನು ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಮಾತು ಕೊಟ್ಟಿದ್ರಿ, 95% ತಾವು ಕಾರ್ಯರೂಪಕ್ಕೆ ತಂದಿದ್ದೀರಿ. ಆದ್ರೆ ಇಲ್ಲೂ ಮಾಡಬೇಕು. ಈಗ ಬಿಜೆಪಿಯವರು 600 ಭರವಸೆಗಳನ್ನು ಕೊಟ್ಟಿದ್ರು, ಬರೀ 54 ಮಾತ್ರ ಮಾಡಿದ್ದಾರೆ, ಇನ್ನು 550 ಮಾಡಕ್ಕಾಗಿಲ್ಲ. ನಮಗೂ ಅವ್ರಿಗೂ ವ್ಯತ್ಯಾಸ ಇರಬೇಕು ಅಂತ ಹೇಳಿದ್ರು. ಕೊನೆಗೆ ಹೆಣ್ಮಕ್ಳೆಲ್ಲ ಮೇಲ್ಗಡೆ ಕೂತ್ಕೊಂಡ್ರು, ನಾವೆಲ್ಲ ಕೆಳಗಡೆ ಕೂತ್ಕೊಂಡ್ರು. ಏನಮ್ಮ ಕರೆಕ್ಟ್ ತಾನೆ? ಎಲ್ಲ ಕೂತ್ಕೊಂಡ್ರು. ಆಮೇಲೆ ಸ್ಟೇಜ್ ಮೇಲೆ ಹೋದ್ರು, ಇದೇ ರೀತಿ ಉದ್ಘಾಟನೆ ಆಯ್ತು. ಅದಾದ್ಮೇಲೆ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ರು, ಈ ರಾಜ್ಯದ ಜನತೆಗೆ ಭರವಸೆ ಮೂಡಬೇಕಾದ್ರೆ ಒಂದು ಗ್ಯಾರಂಟಿ ಚೆಕ್ ನ ತಯಾರು ಮಾಡಿ ನೀವು ಸಿದ್ದರಾಮಯ್ಯನವರಿಬ್ರು ಕೂಡ ಸೈನ್ ಹಾಕ್ಬೇಕು ಅಂತ ಹೇಳಿ ನನ್ನ ಕೈಲಿ, ಸಿದ್ದರಾಮಯ್ಯನವ್ರ ಕೈಲಿ ಆ ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕ್ತಾರೆ.
ಆ ಗ್ಯಾರಂಟಿ ಚೆಕ್ ಅನ್ನ ನಿಮ್ಮ ಮನೆಗೆ ನಿಮ್ಗೆ ಕಳಿಸ್ಕೊಟ್ಟು, ಬ್ಲಾಕ್ ಅಧ್ಯಕ್ಷ ಕಳಿಸ್ಕೊಟ್ಟು, ಕ್ಯಾಂಡಿಡೇಟ್ ಕಳಿಸ್ಕೊಟ್ಟು, ಕಾರ್ಯಕರ್ತರು ಕಳಿಸ್ಕೊಟ್ಟು, ಮನೆ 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 ತಲುಪಿಸಿದ್ವಿ. ಈಗಲೂ ಕೂಡ ಗ್ಯಾರಂಟಿ ಕಾರ್ಡ್ ಇನ್ನೂ ಇಟ್ಕೊಂಡು ಕೂತಿದ್ದಾರೆ ಚೆಕ್ನ. ಆದ್ರೆ ನಾವು ತೀರ್ಮಾನ ಮಾಡ್ದೋ, ಇದು ಬರೀ ಗ್ಯಾರಂಟಿ ಚೆಕ್ ಆಗಿಡಬಾರ್ದು, ಈ ಚೆಕ್ ಬೌನ್ಸ್ ಆಗಬಾರ್ದು. ಈ ಚೆಕ್ ಬೌನ್ಸ್ ಆದ್ರೆ ನಮ್ಮ ಕಾರ್ಯಕರ್ತರ ಶಕ್ತಿ ಕುಂದಂಗ ಆಗ್ತದೆ, ಏನಾರು ಮಾಡಿ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಇವತ್ತು 1 ಕೋಟಿ 1 ಕೋಟಿ ನೋಡಿ ಹೇಳ್ತೀನಿ, 1 ಕೋಟಿ 33 ಲಕ್ಷ ಮನೆ ಯಜಮಾನಿಯರಿಗೆ ನೇರವಾಗಿ ಇವತ್ತು ಹಣ ಹೋಗ್ತಾ ಇದೆ. ಹೋಗ್ತಾ ಇದೆ ಇಲ್ಲೋ? ಒಂದ್ 2%, 3% ಹೆಚ್ಚು ಕಮ್ಮಿ ಆಗಿರ್ಬೋದು. ಅದನ್ನು ಕೂಡ ನಾನು ಒಂದು ಸರ್ವೆ ಮಾಡಿಸ್ತಾ ಇದ್ದೀನಿ, ಯಾಕೆ ಅಂತ. ಏನಾಗಿದೆ ಅಂದ್ರೆ, ಹೊಸದಾಗಿ ಅವರು ಕೊಡುವಾಗ ಆ ನಂಬರ್, ಫೋನ್ ನಂಬರ್ ಇಲ್ಲದೆ ಅವ್ನು ಯಾರು ಎಂಟ್ರಿ ಮಾಡಿದ್ದಲ್ಲ ಪಂಚಾಯತಿ ಆಫೀಸಲ್ಲಿ, ಅವನದೇ ಫೋನ್ ನಂಬರ್ ಕೊಟ್ಬಿಟ್ಟು ನಾವ್ ಹೇಳ್ದು, ಅವ್ರದೇ ಫೋನ್ ನಂಬರು, ಗಂಡೀರ್ ಫೋನ್ ನಂಬರ್ ಕೊಟ್ಟರು ಆಗುದಿಲ್ಲ, ಅವ್ರಿಗೆ ಫೋನ್ ಕೊಡ್ಬೇಕು ಅಂತ. ಅದಕ್ಕೆ ಒಂದ್ 2-3% ಹೆಚ್ಚು ಕಮ್ಮಿ ಆಯ್ತು. ಈಗ ಅದು ಸರಿ ಆಗ್ತಾ ಇದೆ, ಎಲ್ಲ ಸರಿ ಆಗ್ತಾ ಇದೆ. ಇದು ಎರಡನೇ ಗ್ಯಾರಂಟಿ. ಸಿದ್ದರಾಮಯ್ಯನವರು ನಾನಿಬ್ರು ಚೆಕ್ ನ ಸೈನ್ ಮಾಡೋದು.